ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಕನ್ನಡ ನೆಲ ಜಲ ಭಾಷೆಯ ಬಗ್ಗೆ ಎಷ್ಟು ಹೇಳಿದ್ರೂ ಕಡಿಮೆ. ಇದೇ ದಿನಾಂಕ ನವೆಂಬರ್ ಎಂಟರಂದು ಮುಳುಗುಂದದಲ್ಲಿ ಮುಳುಗುಂದದ ಗವಿಮಠದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ವತಿಯಿಂದ ಕನ್ನಡ ರಾಜ್ಯೋತ್ಸವದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ನಡೀತಾ ಇರ್ತಕ್ಕಂಥ ಕವಿಗೋಷ್ಠಿಗೆ ಎಲ್ಲರಿಗೂ ತಮ್ಮೆಲ್ಲರಿಗೂ ಆದರದ ಸ್ವಾಗತ. ಕನ್ನಡದ ನೆಲ ಜಲ ಭಾಷೆ ಕುರಿತು ಎರಡು ಮಾತಾಡಬೇಕಂತ ಹೇಳಿ ಆಸೆಪಟ್ಟು ನಿಮ್ಮ ನಿಮ್ಮ ಜೊತೆ ಎದುರಿಗೆ ಬಂದಿದ್ದೀನಿ. ಏನಾದರೂ ತಪ್ಪು ತಡೆಗಳಿದ್ದಲ್ಲಿ ಸರಿಪಡಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಕನ್ನಡದ ನೆಲ ಜಲ ಭಾಷೆ ಅಂದಾಗ ಅದು ಅದರ ಬಗ್ಗೆ ಅದರ ಆಳವಾಗಿರತಕ್ಕಂಥ ಅಧ್ಯಯನವನ್ನು ಮಾಡಲಿಕ್ಕೆ ಮನಸ್ಸು ಹಾತೊರಿತಾ ಇರ್ತದೆ, ಹೆಚ್ಚಿನದನ್ನು ತಿಳ್ಕೊಳ್ಳೋಕ್ಕೆ ಬಯಸುತ್ತೆ. ಅಂತ ಒಂದು ಅವಕಾಶವನ್ನು ಪಡೆದವರೆಲ್ಲರೂ ಧನ್ಯರು. ಯಾವಾಗಲೂ ಯಾವುದು ಶಾಶ್ವತವಾಗಿ ಇರ್ತದ ಅದರ ಬಗ್ಗೆ ನಮ್ಮ ಮನಸ್ಸು ತುಡಿತಾ ಇರಬೇಕು. ಈಗ ನಮ್ಮ ಅಂಥ ಒಂದು ಇದರಲ್ಲಿ ನೋಡಿದರೆ ನಮ್ಮ ಸಾಕಷ್ಟು ಮಹನೀಯರು ಹೇಳ್ಕೊಳ್ಳುವಂಥದ್ದು ಸಾಕಷ್ಟಿದೆ. ನೆಲದ ಬಗ್ಗೆ ಇದೆ, ಜಲದ ಬಗ್ಗೆ ಇದೆ, ಭಾಷೆ ಬಗ್ಗೆ ಇದೆ, ಸಂಸ್ಕೃತಿ ಬಗ್ಗೆ ಇದೆ, ಆಚಾರ ವಿಚಾರಗಳ ಬಗ್ಗೆ ಇದೆ, ಕನ್ನಡದ ಹಿರಿಮೆ ಗರಿಮೆ ಬಗ್ಗೆ ಇದೆ. ಅದರ ಬಗ್ಗೆ ಎಷ್ಟು ಮಾತಾಡಿದರೂ ನಾವು ಕಡಿಮೆ. ಇವಾಗ ನಾವು ಮುಳುಗುಂದದವರಾಗಿ ಮುಳುಗುಂದದ ಬಗ್ಗೆ, ಮುಳುಗುಂದದ ಮುಳುಗುಂದದ ಗ್ರಾಮ ಪಟ್ಟಣ ಅಥವಾ ಗ್ರಾಮ ಪಟ್ಟಣ ಈ ಕನ್ನಡ ಸಾಹಿತ್ಯದ ಬಗ್ಗೆ, ಕನ್ನಡ ಸಾಹಿತ್ಯಕ್ಕೆ ಕೊಟ್ಟಂಥ ಕೊಡುಗೆ ಬಗ್ಗೆ ನಾವು ಒಂದಿಷ್ಟು ನಾವು ಮೊದಲು ಹೇಳ್ಕೊಂಡು ಹೇಳ್ಕೋಬೇಕಂತ ತುಂಬ ಆಸೆ ಆಗುತ್ತೆ. ಅದರಲ್ಲಿ ನೈಷನ್ ಕವಿ ನಮ್ಮೂರಿನ ನಮ್ಮ ಊರಿನವರು ಅನ್ನೋದೊಂದು ಹೆಮ್ಮೆ. ಅವರು ಹೇಳುವಂಥ ಸಕ್ಕದಂಪೇಳೊಳಗೆ ಸಕ್ಕದಂಪೇಳೊಳಗೆ ನೆಲಸಕ್ಕದಂಪೇಳಿಗೆ ಸಕ್ಕದಂ ತಂದಿಕ್ಕೋದೆ ಕನ್ನಡದೋಳು ಕೃತಮಂ ತೈಲಮಂ ಎನ್ನುವಂಗೆ ಕನ್ನಡದಲ್ಲಿ ಮಾತಾಡೋದಿದ್ರೆ ಕನ್ನಡದಲ್ಲೇ ಮಾತಾಡಿ, ಸಂಸ್ಕೃತದಲ್ಲೇ ಮಾತಾಡೋದಿದ್ರೆ ಸಂಸ್ಕೃತದಲ್ಲೇ ಮಾತಾಡಿ, ತುಪ್ಪದಲ್ಲಿ ಎಣ್ಣೆ ಬೆರೆಸದಂತೆ ಆಗಬಾರ್ದು ಅಂತ ಅತಿ ಮನಸ್ಸಿಗೆ ತಟ್ಟುವ ಹಾಗೆ ಅವರು ಮನ ಮುಟ್ಟುವ ಹಾಗೆ ಅರ್ಥವಾಗುವ ರೀತಿಯಲ್ಲಿ ಆ ಭಾಷೆಯ ಬಗ್ಗೆ ಯಾವ ರೀತಿ ನಾವು ಅರ್ಥ ಮಾಡ್ಕೋಬೇಕು. ಭಾಷೆ ಅಂತಂದರೆ ಅದ್ರ ಬಗ್ಗೆ ನಮಗೆ ಆಳವಾದ ಇದು ಇದು ಇರಂಗಿಲ್ಲ, ಅಧ್ಯಯನ ಒಂದು ಬ ಜ್ಞಾನ ಇಲ್ಲದೆ ಇದ್ದಾಗ ಅದನ್ನು ಸಾಮಾನ್ಯ ಭಾಷೆಯಲ್ಲೂ ಕೂಡ ನಮಗೆ ಅರ್ಥವಾಗುವ ರೀತಿಯಲ್ಲಿ ಹೇಳಿಕೊಟ್ಟಂಥ ಮಹನೀಯರು. ಅವರು ಬರೆದಂಥ ಧರ್ಮ ಧರ್ಮಾಮೃತ ಗ್ರಂಥ ಇವತ್ತು ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಅದು ಸುರಕ್ಷಿತವಾಗಿ ಅದನ್ನು ಸಂರಕ್ಷಣೆ ಮಾಡಿದ್ದಾರೆ ಮತ್ತು ಮಕ್ಕಳ ಪಾಠ ಪಠ್ಯದಲ್ಲೂ ಕೂಡ ಬಂದಿದೆ. ಇದು ನಾವು ಅಂತ ಹೆಮ್ಮೆ ಪಡುವಂಥ ವಿಚಾರ. ಅಂಥವರ ಆ ಮಹನೀಯರ ಅವರು ಆ ಭಾಷೆ ಬಗ್ಗೆ ಏನೇನು ಹೇಳಿದ್ದಾರೆ, ಏನೇನು ಬರೆದಿದ್ದಾರೆ ಧರ್ಮಾಮೃತ ಗ್ರಂಥದಲ್ಲಿ ಅಂಥೇಳಿ ಅದೊಂದು ಅವ್ರದ್ದು ಒಂದು ಮೂರ್ತಿ, ಅವರು ಬರೆದಂಥ ಕೃತಿಯ ಒಂದು ಉಲ್ಲೇಖ, ಆಮೇಲೆ ಸಂಕ್ಷಿಪ್ತವಾಗಿರ್ತಕ್ಕಂಥ ಮಾಹಿತಿಯನ್ನು ಪ್ರತಿಯೊಬ್ಬ ಓದುಗನಿಗೆ, ಪ್ರತಿಯೊಬ್ಬ ಕನ್ನಡಿಗನಿಗೆ, ಪ್ರತಿಯೊಬ್ಬ ಪ್ರತಿಯೊಬ್ಬ ಮುಳಗುಂದದ ಪ್ರತಿಯೊಬ್ಬ ಪ್ರಜೆಗೆ ಅದು ತಲುಪುವಂತ ಆಗಬೇಕು. ಅದು ಐಶಿಕ ಐತಿಹಾಸಿಕ ಸ್ಥಳ ಆಗಬೇಕು. ಆ ರೀತಿ ಆ ನಿಟ್ಟಿನಲ್ಲಿ ನಾವು ನಾವು ನೀವೆಲ್ಲ ಕೆಲಸ ಮಾಡಬೇಕು, ಆ ನಿಟ್ಟಿನಲ್ಲಿ ಯೋಚನೆ ಮಾಡಬೇಕು. ಆಮೇಲೆ ನಾವು ಏನು ಕಲಿಯುವಂಥದ್ದಿದೆ ಅಂಥದ್ದನ್ನು ನಾವು ಉಳಿಸ್ಬೇಕು, ಉಳಿಸು ಬೆಳೆಸ್ಕೊಂಡು ಹೋಗ್ಬೇಕಂತ ನಾನು ಹೇಳ್ತೀನಿ. ಆಮೇಲೆ <clears throat> ಬಾಲಿಲ ಮಹಂತ ಸ್ವಾಮಿಗಳು ಬರ್ತಕ್ಕಂಥ ಕೈವಲ್ಯ ದರ್ಪಣ, ಆಮೇಲೆ ಎಮ್ ಎಸ್ ಸುಂಕಾಪುರವ್ರು ಬರ್ತಕ್ಕಂಥ ನಗೆ ಪಾಠ, ನಾವು ಅದನ್ನೆಲ್ಲ ನಾವು ಸಂಕ್ಷಿಪ್ತವಾಗಿ ತಿಳ್ಕೊಂಡ್ರು ಕೂಡ ಅದರ ಅಗಾಧತೆ ಬಗ್ಗೆ ನಮಗೆ ತುಂಬ ಇದಿದೆ. ಎಷ್ಟು ಇದ್ರ ಬಗ್ಗೆ ತಿಳಿಬೋದಲ್ಲ, ಈ ಕನ್ನಡ ಭಾಷೆ ಬಗ್ಗೆ ಇರ್ತಕ್ಕಂಥ ಅಪಾರವಾಗಿರ್ತಕ್ಕಂಥ ಇದನ್ನು ನಾವು ಆರ್ ಎಫ್ ಗುರುಗಳು ನಮಗೆ ಅದರ ಒಂದು ಒಂದೇ ಒಂದು ಪಾಠದಲ್ಲಿ ಅದರ ಒಂದು ಅಗಾಧತೆ ಬಗ್ಗೆ ನಮಗೆ ಮನವರಿಕೆ ಮಾಡಿ ಕೊಟ್ಟಿದ್ದನ್ನು ನಾವಿಲ್ಲಿ ಸ್ಮರಿಸ್ಬೋದು. ಆಮೇಲೆ ಬಾಲಿಲ್ ಮಹಂತ ಸ್ವಾಮಿಗಳ ಕೈವಲ್ಯ ದರ್ಪಣದಲ್ಲಂತೂ ಅವರು ಬರೆದಂಥ ಸಾಹಿತ್ಯ ತುಂಬ ಶ್ರೇಷ್ಠವಾಗಿರ್ತಕ್ಕಂಥ ಸಾಹಿತ್ಯ. ಮಗನ ತೂಗಿರು ಭಕ್ತರು ಮಗನ ತೂಗಿರು ಅಂತಂತ ಹೇಳಿ ಕವಿತೆಗಳನ್ನು ರಚನೆ ಮಾಡಿದರು. ಹಾಗೆ ಒಂದು ಜನಕಲ್ಯಾಣ ಮಾಡುವಂಥ ಕೆಲಸವನ್ನು ಅವರು ಮಾಡಿದ್ದಾರೆ. ಹಾಗೆ ನಾವು ಸಾಹಿತ್ಯದ ಬಗ್ಗೆ ಸಂಕ್ಷಿಪ್ತವಾಗಿ ಎಷ್ಟೇ ಹೇಳಿದ್ರು ಕಡಿಮೆ. ನಮ್ಮ ಭಾಗದವರೇ ಆಗಿರ್ತಕ್ಕಂಥ ಕುಮಾರವ್ಯಾಸ ಅವರು ನಮ್ಮೂರಲ್ಲೇ ಇದ್ದಂಗೆ, ಅವರ ಮೊಮ್ಮಕ್ಕಳಿದ್ದಂಗೆ ನಾವೆಲ್ಲ. ಯಾಕಂದರೆ ಆ ಭಾವನೆ ನಾವು ಫೀಲ್ ಮಾಡ್ಕೋಬೇಕು. ಯಾಕಂದರೆ ಅವರು ನಮ್ಮ ಆಮೇಲೆ ಅವರು ಕೊಟ್ಟಂಥ ಕೊಡುಗೆ ಏನಿದೆ ಇಡೀ ಜಗತ್ತೇ ಕೊಂಡಾಡುತ್ತೆ, ಇಡೀ ಕನ್ನಡ ನಾಡೇ ಕೊಂಡಾಡುತ್ತೆ. ಗದುಗಿನ ಭಾರತ, ಕರ್ನಾಟಕ ಭಾರತ ಕಥಾಮಂಜರಿ, ಕ ಗದುಗಿನ ಭಾರತ ಅಂತಂತೇನಿದೆ, ಗದಾಯುದ್ಧ ಗದಾಯುದ್ಧ ಆ ಒಂದು ಇದನ್ನ ಅವರು ಕೃತಪುರ ಅಂತೇಳಿನೇ ಅದಕ್ಕೆ ಗದಗಿಗೆ ಕರಿತಿದ್ರು. ಯಾಕೆ ಆ ಒಂದು ಮಹಾನ್ ಕೃತಿ ರಚನೆ ಆಗಿದ್ದಕ್ಕೆ ಅದಕ್ಕೆ ಕೃತಪುರ ಅಂತ ಕರೆದ್ರು. ನೋಡಿ, ಆ ನಮ್ಮ ನೆಲದಲ್ಲಿ ಏನಿದೆ ಅಂದ್ರೆ ಆ ಒಂದು ಸಾಹಿತ್ಯದ ಬಗ್ಗೆ ಭಯಂಕರವಾಗಿರ್ತಕ್ಕಂಥ ಇದಿದೆ. ಕೃತಪುರ ಮತ್ತು ಪುಲಿಗೆರೆ, ಲಕ್ಷ್ಮೀಶ್ವರವನ್ನು ನಾವು ಪುಲಿಕೇಶಿ ಆಳಿದ ನಾಡು ಅಂತ ಕರೀತಾರೆ. ಅಲ್ಲಿ ಕೂಡ ಸಾಹಿತ್ಯ ಶಿಲ್ಪಕಲೆ ಬಗ್ಗೆ ಅಪಾರ ಅಧ್ಯಯನ ಮಾಡಬೇಕು, ಅವಾಗಲೇ ಅದರದ್ದು ಆ ಸ್ಥಳದ ಮಹಿಮೆ ಬಗ್ಗೆ ಗೊತ್ತಾಗುತ್ತೆ. ಪುಲಿಕೇಶಿ ಆಳಿದ ನಾಡು ಪುಲಿಗೆರೆ ಅಂತೇಳಿ ಅದು ಕರೀತ ಕರೆಯಲ್ಪಡ್ತು. ಆ ಕರ್ನಾಟಕ ಭಾರತ ಕಥಾಮಂಜರಿ ರಚನೆ ಆಗಿದ್ದರಿಂದ ಅದನ್ನ ಕೃತಪುರ ಅಂತ ಕರೆದ್ರು. ಆ ಕೃತಪುರ, ಕೃತಿ ರಚನೆಯಾದ ಪುರ ಕೃತಪುರ. ಮತ್ತೆ ನಮ್ಮೂರನ್ನ ಮುನಿಗಳು ವಾಸವಾಗಿದ್ದರಿಂದ ಜೈನ ಮುನಿಗಳಿಂದ ಅದು ಪ್ರಸಿದ್ಧ ಪಡಿತು. ಇವತ್ತು ಕೂಡ ಅಲ್ಲಿ ಜೈನ ಪ್ರಸಿದ್ಧಿಗಳು ಇದ್ದುದನ್ನು ನಾವು ಕಾಣಬಹುದು. ನೈಷೇನು ಕೂಡ ಜೈನ ಸ ಸಮುದಾಯದವರು, ಅವರು ಕೂಡ ಧರ್ಮಾಮೃತ ಗ್ರಂಥ ಬರೆದ್ರು. ಆ ಆ ಒಂದು ಸಮಯದಲ್ಲಿ, ಆ ಕಾಲದಲ್ಲಿ ಅವರೆಲ್ಲ ಆ ಒಂದು ಶಾಶ್ವತವಾಗಿರ್ತಕ್ಕಂಥದ್ದು ಅವ್ರ ಹೆಸರು ಉಳಿಯುವಂಗೆ ಮಾಡಿ ಹೋಗಿದ್ದಾರೆ. ಹೀಗಾಗಿ ಕೃತಪುರ ಮತ್ತು ಪುಲಿಗೆರೆ ಮಧ್ಯದಲ್ಲಿ ಬರುವುದೇ ಮುನಿಪುರ ಅಂತಂತೇಳಿ ಅವಾಗಿನ ನಾವು ಅದನ್ನು ಹೇಳ್ತಾರೆ. ಹಾಗೆ ನಾವು ಈ ವಿಶಾಲವಾಗಿ ನೋಡ್ತಾ ಹೋದರೆ ಕನ್ನಡ ಸಾಹಿತ್ಯಕ್ಕೆ ಕುವೆಂಪು ಅವರು ಕೊಟ್ಟಂತಹದ್ದು ಶ್ರೀ ರಾಮಾಯಣ ದರ್ಶನಂ ಇರ್ಬೋದು, ಕಾನೂರು ಹೆಗ್ಗಡತಿ, ಮಲೆ ಮಲೆಗಳಲ್ಲಿ ಮದುಮಗಳು, ಅವೆಲ್ಲ ಕೃತಿಗಳನ್ನ ಬಗ್ಗೆ ನಾವು ಏನಂದರೆ ಏನು ತಿಳ್ಕೊಳ್ಳೋದು ತುಂಬ ಇದೆ, ಓದುವುದು ತುಂಬ ಇದೆ.
ಏನಂದ್ರೆ ಆಮೇಲೆ ನಮ್ಮ ಜ್ಞಾನಪೀಠ ಪ್ರಶಸ್ತಿ ಕೊಟ್ಟ ಜ್ಞಾನಪೀಠಗಳು ಎಷ್ಟಪ್ಪ, ನಮ್ಮ ಕನ್ನಡಕ್ಕೆ ಸಿಕ್ಕಂಥ ಜ್ಞಾನಪೀಠ ಬೇರೆ ಯಾರಿಗೂ ಸಿಕ್ಕಿಲ್ಲ. ಅದೆಲ್ಲ ನಾವು ಸ್ಮರಿಸ್ಕೋಬೇಕು, ನಾವು ಹೆಮ್ಮೆ ಪಡಬೇಕು ಕನ್ನಡಿಗರಾಗಿ. ಅದನ್ನೆಲ್ಲ ಹೆಮ್ಮೆ ಪಡಬೇಕು. ಶಿವರಾಮ ಕಾರಂತ, ಮೂಕಜ್ಜಿಯ ಕನಸುಗಳು, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರರಿಗೆ ನಾವು ಕನ್ನಡದ ಆಸ್ತಿ ಅಂತ, ಮಾಸ್ತಿ ಕನ್ನಡದ ಆಸ್ತಿ ಅಂತ ಹೇಳ್ತೀವಿ. ನಾಲ್ಕು ತಂತಿ ಕೊಟ್ಟಂತ ನಮ್ಮ ಬೇಂದ್ರೆಯವರು, ಆಮೇಲೆ ಕನ್ನಡ ಸಾಹಿತ್ಯ ಸಮಗ್ರ ಸಾಹಿತ್ಯವನ್ನು ಕೊಟ್ಟಂತ ವಿಕ್ರೆ ಗೋಕಾಕರು, ಕಾರ್ನಾಡರು, ಮತ್ತು you are Ananthamurthy, Chandrashekhar Kambar ಅವರು ಜಾನಪದ ಸಾಹಿತ್ಯಕ್ಕಂತ ಕೊಟ್ಟಂತ ಕೊಡುಗೆ ಅಂಥದ್ದು. ಆಮೇಲೆ ಚಲನಚಿತ್ರದಲ್ಲಿ ಕೂಡ ಕನ್ನಡ ಸಾಹಿತ್ಯದ ಬಗ್ಗೆ ಅಪಾರವಾಗಿರ್ತಕ್ಕಂಥ ನಮಗೆ ಕೊಡುಗೆ ಡಾಕ್ಟರ್ ರಾಜ್ಕುಮಾರ್. ಕನ್ನಡದಲ್ಲಿ ವಿವಿಧತೆ ಇದೆ ಸಾಕಷ್ಟು, ಒಂದೊಂದು ಇಪ್ಪತ್ತು ಕಿಲೋಮೀಟರ್ಗೂ ಕನ್ನಡದಲ್ಲಿ ಭಾಷೆಯಲ್ಲಿ ವ್ಯತ್ಯಾಸವನ್ನು, ವಿವಿಧತೆಯನ್ನು, ವೈವಿಧ್ಯತೆಯನ್ನು, ಅದರ ಒಂದು ಸೊಬಗನ್ನು ನಾವು ಕಾಣ್ತಾ ಹೋಗ್ತೀವಿ. ಅದೆಲ್ಲವನ್ನ ಸಂಭ್ರಮಿಸಬೇಕು ನಾವು. ರನ್ನ ಪನ್ನ ಜನ್ನ ಆದಿ ಕಾಲದಿಂದಲೂ ಕೂಡ ಕನ್ನಡ ಸಾಹಿತ್ಯವನ್ನು ಹಿರಿಮೆಗರನ್ನ ಮೆರೆಸ್ತವರಿದ್ದಾರೆ. ಪಂಪ ಏನು ಹೇಳಿದ, ರನ್ನ ಏನು ಹೇಳಿದ, ಜನ್ನ ಏನು ಹೇಳಿದ. ಆಮೇಲೆ ಒಂದೇ ಒಂದು ನಾವು ಹಳೆಗನ್ನಡದ ಬಗ್ಗೆ ಹೇಳೋದಾದ್ರೆ, ಆರ್ ಎಫ್ ನಮ್ಮ ನಮಗೆ ಕಲಿಸಿದಂಥ ಗುರುಗಳು, ಆರ್ ಎಫ್ ಹಿರೇಮಠ ಗುರುಗಳು ನಮಗೆ ನಮ್ಮನ್ನ ಯಾವುದೋ ಒಂದು ಲೋಕಕ್ಕೆ ಯಾವ ರೀತಿ ಕರೆದುಕೊಂಡು ಹೋಗ್ತಿದ್ರು ಅಂದ್ರೆ, ಪುರದ ಪುಣ್ಯಂ ಪುರುಷರೂಪವಿದ್ಯೆ ಹೋಗುತ್ತಿದೆ ಎಂಬ ಪದ್ಯವನ್ನ ಅಥವಾ ಗದ್ಯವನ್ನ ನಾವು ಓದಬೇಕಾದ್ರೆ ಅವರು ನಮ್ಮನ್ನ ಅವತಾರ್ ಮೂವಿಗೆ ಕರ್ಕೊಂಡು ಹೋಗ್ತಾ ಇದಾರೇನೋ, ಕಾಂತಾರದ ಕಾಡಿಗೆ ಕರ್ಕೊಂಡು ಹೋಗ್ತಾ ಇದಾರೇನೋ, ಆ ಫೀಲಲ್ಲಿ ನಾವು ಇದೀವಿ ಇವತ್ತಿಗೂ ಕೂಡ. ಅಷ್ಟೊಂದು ಅದರದ ಒಂದು ವರ್ಣನೆಯನ್ನ ಅವರು ಮಾಡಿದ್ದರು. ಪುರದ ಪುಣ್ಯಂ ಪುರುಷ ರೂಪದಿಂದ ಹೋಗುತ್ತಿದೆ ಅಂದ್ರೆ ಆ ವ್ಯಕ್ತಿಯಿಂದನೇ ಆ ಭಾಗ್ಯ ಹೊರಟೋಯ್ತು. ಅದು ಹೆಂಗಿತ್ತು, ಎಷ್ಟೊಂದು ದೊಡ್ಡ ಭಾಗ್ಯ ಇತ್ತು, ಎಷ್ಟು ಆಡಂಬರ ಇತ್ತು, ರಾಜ್ಯ ಸಂಪತ್ತಿತ್ತು, ಮುತ್ತು ರತ್ನ ವಜ್ರ ವೈಡೂರ್ಯಗಳಿದ್ದುವು, ಜನ ಅವರನ್ನು ಎಷ್ಟು ಪ್ರೀತಿಸ್ತಿದ್ರು, ಜನರಿಗಾಗಿ ಅವರು ಏನು ಮಾಡಿದ್ರು. ಸತ್ಯ ಹರಿಶ್ಚಂದ್ರ ಪುರದ ಪುಣ್ಯಂ ಪುರುಷ ರೂಪಿಂದ ಹೋಗುತ್ತಿದೆ ಅಂತಂತೇಳಿ ಅವರು ಅಷ್ಟೊಂದು ವರ್ಣ ವರ್ಣನೆ ಮಾಡಿ ಅದರ ಬಗ್ಗೆ. ಆಮೇಲೆ ಸತ್ಯ ಕಥೆಗಳಲ್ಲಿಯೇ ಸಾಕಷ್ಟು ನಮಗೆ ತಿಳುವಂಥದ್ದು, ಅಗಾಧತೆ ಅಗಾಧವಾಗಿರುವಂಥ ಸ ಇದು ವಿಚಾರಗಳು ನಮ್ಮ ಸತ್ಯ ಸಂಗತಿಗಳಿದೆ. ನಾವು ಆ ರೀತಿ ಅದನ್ನ ಫೀಲ್ ಮಾಡ್ಕೋಬೇಕು. ನಾವು ಈಗ ಏನಾಗಿದೆ ಅಂದರೆ ಈ ಸೃಷ್ಟಿ ಕಾಲ್ಪನಿಕ ಕಥೆಗಳ ಬಗ್ಗೆ ವ್ಯಾಮೋಹಿತ ವ್ಯಾಮೋಹಗೊಳ್ತೀವಿ. ಆ ಕಾಲ್ಪನೆ ಕಾಲ್ಪನಿಕ ಕಥೆಗಳು, ದಂತಕಥೆಗಳು ಇರಲಿ, ಬೇಡ ಅನ್ನಲ್ಲ. ಅದು ಒಂದು ಮ ಮನುಷ್ಯನ ಒಂದು ಕೌಶಲ್ಯ ಅಂತ ನಾವು ಭಾವಿಸೋಣ, ಒಂದು ಕ್ರಿಯಾಶೀಲತೆ ಅಂತ ಭಾವಿಸೋಣ, ಒಂದು ಟೆಕ್ನಿಕ್ ಅಂತ ಭಾವಿಸೋಣ ಅನ್ನೋಣ, ಅಥವಾ ಒಂದು ಏನೋ ಆ ರೀತಿ ಕಲ್ಪನೆ ಮಾಡ್ಕೊಳ್ಳೋದು ಅಂತಂತೇಳಿ ಅನ್ನೋಣ, ಅದು ಬೇರೆ ವಿಚಾರ. ಅದನ್ನು ಕೂಡ ನಾವು ಸಂಭ್ರಮಿಸೋಣ. ಅದ್ರ ಜೊತೆ ಜೊತೆಗೆ ವಾಸ್ತವಕ್ಕೆ ಬಂದಾಗ ನಿಜ ಸಂಗತಿಗಳಲ್ಲಿ ಕೂಡ ಸಾಕಷ್ಟು ಆಳವಾಗಿರ್ತಕ್ಕಂಥ ವಿಚಾರಗಳದಾವ ಅನ್ನೋದನ್ನು ಮತ್ತು ನಾವು ತಿಳ್ಕೋಬೇಕು. ನಮ್ಮ.
ಮುಳುಗುಂದದ ಗವಿಮಠಾಧ್ಯಕ್ಷರಾಗಿದ್ದ ಮಲ್ಲಿಕಾರ್ಜುನ ಮಹಾ ಮಹಾಸ್ವಾಮಿಗಳ ಕೊಡುಗೆ, ಸಾಹಿತ್ಯ ಕ್ಷೇತ್ರಕ್ಕೆ ಕೊಟ್ಟಂಥ ಕೊಡುಗೆ, ಅವರಿಗೆ ಡಾಕ್ಟರೇಟ್ ಬಂದಿರುವಂಥದ್ದು. ಹೀಗೆ ನಾವು ತಿಳ್ಕೊಳ್ಳೋದು ಏನಂದರೆ ಭಾಳ ಇದೆ. ಸಾಹಿತ್ಯ ಕವಿಗಳನ್ನು, ಸಾಹಿತಿಗಳನ್ನು, ಸಾಹಿತ್ಯ ಆಸಕ್ತರನ್ನು ಎಲ್ಲರನ್ನೂ ಈ ಒಂದು ಸಂದರ್ಭದಲ್ಲಿ ನೆನಿಬೇಕು. ಕನ್ನಡ ರಾಜ್ಯೋತ್ಸವ ಅಂದ್ರೆ ಅಂದರೆ ಕನ್ನಡದ ಒಂದು ಸಮಗ್ರತೆ ಬಗ್ಗೆ, ಇಲ್ಲಿನ ಶಿಲ್ಪಕಲೆ, ಇಲ್ಲಿನ ಶಿಲ್ಪಕಲೆ ಬೇಲೂರು ಹಳೆಬೀಡುನ ಶಿಲ್ಪಕಲೆ. ಮೊನ್ನೆ ನಾವು ರೀಸೆಂಟ್ಲಿ ಸೂಡಿಯ ಒಂದು ಜೋಡಿ ಗೋಪುರದ ಬಗ್ಗೆ ಅದು ಶಬ್ದಚಿತ್ರ ಮೆರವಣಿಗೆಯಲ್ಲಿ ಇದರಲ್ಲಿ ಬಂತು. ದಸರಾ ವೈಭವದಲ್ಲಿ ನಾವು ಅದನ್ನೆಲ್ಲ ಕಣ್ತುಂಬಿಸ್ಕೊಂಡ್ವಿ. ಹೀಗೆ ಈ ಶಿಲ್ಪಕಲೆಯೂ ಕೂಡ ಅಷ್ಟೇ ಎಷ್ಟು ಕನ್ನಡದಲ್ಲಿ ಸೊಬಗಿದೆ, ಕನ್ನಡದಲ್ಲಿ ವೈವಿಧ್ಯತೆ ಇದು ಇದೆ, ವೈವಿಧ್ಯತೆ ಒಂದು ಅದೇ ರೀತಿ ತೆರದಾಗಿರ್ತಕ್ಕಂಥ ಶಿಲ್ಪಕಲೆಯಲ್ಲೂ ಕೂಡ ತನ್ನದೇ ಆಗಿರ್ತಕ್ಕಂಥ ಒಂದು ಹೆಸರನ್ನು ಅದು ಮಾಡಿದೆ, ಸಾಹಿತ್ಯದಲ್ಲೇ ಮಾಡಿದೆ, ಕಲೆ ಶಿಲ್ಪಕಲೆಯಲ್ಲಿ, ಭಾಷೆ ಭಾಷೆ ಬಗ್ಗೆ, ಜಲ ನೆಲದ ಬಗ್ಗೆ ಅಂತೂ ಹೇಳಂಗಿಲ್ಲ. ಸ್ಥಳದ ಮಹತ್ವ ಅಂತ ನಾವು ಕರಿತೀವಿ. ಆ ಒಂದು ಸ್ಥಳದಲ್ಲಿ ಅದರ ಒಂದು ಬೆಳಕು ಚೆಲ್ಲಿದೆ. ಸ್ಥಳದ ಮಹತ್ವ, ಭಾಷೆ, ಜನೆಲ, ಜಲ, ಜಲ ಅಂತೂ ಕಾವೇರಿ, ಕಾವೇರಿ ಅಂದ್ರೆ ಅಮೃತ, ಕಾವೇರಿ, ತುಂಗಾ ನದಿ, ತುಂಗಾ, ಭದ್ರಾ, ಘಟಪ್ರಭಾ, ಮಲಪ್ರಭಾ, ಹೀಗೆ ಭೀಮಾ ನದಿ ಎಲ್ಲವನ್ನು ನಾವು ಇಲ್ಲಿ ಸಮೃದ್ಧ ಸಂಬ ಕರ್ನಾಟಕ ಅಂದರೆ ಸಂಪದ್ಭರಿತ ನಾಡು, ಗಂಧದ ಗುಡಿ, ಗಂಧದ ಗುಡಿ, Bengaluru Silicon Valley, Silicon City, ಹೀಗೆ ಇದೆಲ್ಲವೂ ಕನ್ನಡದಲ್ಲೇ ಆಯ್ತಲ್ಲ. ಕನ್ನಡ ನಾಡು ಅಂದರೆ ಇನ್ನೂ ಈಗ ಬೆಂಗಳೂರು ಬಗ್ಗೆ ಇನ್ನೊಂದು ಹೇಳ್ಬೇಕಂತಂದರೆ, ಎಲ್ಲವನ್ನ ಎಲ್ಲ ಭಾಷೆ ಜನರು, ಜಗತ್ತಿನ ಇಡೀ ಭಾಷಾ ಭಾಷೆ ಜಗತ್ತಿನ ಎಲ್ಲ ಜನರು ಬೆಂಗಳೂರಲ್ಲಿ ಬಂದು ನೆಲೆಸಿದ್ದಾರೆ. ಅದನ್ನು ಇದು ತಡ್ಕೊಂಡಿದೆ. ಮತ್ತು ಅದು ಪ್ರಿ ಈಗ ನಾವು ಒಂದು ಏನೋ ಒಂದು ಇದಿದೆ, ವಜ್ರದಷ್ಟೇ ಕಠೋರ ಹೂವಿನಷ್ಟೇ ಮೃದು ಅನ್ನೋಕ್ಕೆ ನಾವು ನಮ್ಮ ಕನ್ನಡ ನಾಡನ್ನೇ ಹೋಲಿಸ್ಬೇಕು. ಹೇಗೆ ಹೋಲಿಸೋದಂತಂದರೆ, ಎಲ್ಲವನ್ನ ಇದು ಸಹಿಸ್ಕೊಳ್ಳುತ್ತೆ ಕನ್ನಡ ನಾಡು, ಮತ್ತೆ ಹೊಳ್ಳಿ ಪ್ರೀತಿ ಕೊಡುತ್ತೆ, ಹೂವಿನಂಥ ಪರಿಮಳವನ್ನೇ ಸೂಸುತ್ತೆ ಎಲ್ಲರಿಗೂ. ಅದಕ್ಕಾಗಿ ಇದು ಇಡೀ ಜಗತ್ತಿನ ಎಲ್ಲ ಜನರ ಜನರನ್ನು ತನ್ನ ಒಡಲಿಗೆ ಸೇರಿಸ್ಕೊಂಡು ಆ ನೋವನ್ನು ಉಂಡು, ಮತ್ತು ಅಥವಾ ಭಾರವನ್ನು ಹೊತ್ತು ತನ್ನಲ್ಲಿರ್ತಕ್ಕಂಥ ಪರಿಮಳವನ್ನು ಹೂ ಹೊರಸೂಸುತ್ತದೆ. ಹೀಗಾಗಿ ಜಗತ್ತಿನಲ್ಲೇ ಇದು ಗುರುತಿಸ್ಕೊಂಡಿದೆ. ಏನಂತ, ಕರ್ನಾಟಕದಂಥ ಕರ್ನಾಟಕ ಬೇರೆ ಎಲ್ಲಿ ಇಲ್ಲ, ಬೆಂಗಳೂರಂಥ ಬೆಂಗಳೂರು ಬೇರೆ ಎಲ್ಲಿ ಇಲ್ಲ. ಇಲ್ಲಿ ಸಿಗತಕ್ಕಂಥ ಆಹಾರ ವೈವಿಧ್ಯ, ಆಹಾರ ವೈವಿಧ್ಯದಲ್ಲಿ ಕೂಡ ನಾವು ಕಾಣ್ತೀವಿ ಸಾಕಷ್ಟು. ಧಾರವಾಡ ಪೇಡ ಏನಪ್ಪ ಅದು ಕರ್ನಾಟಕದಲ್ಲಿ ಸಿಕ್ಕಂಥ ಪೇಡ ನಿಮ್ಗೆ ಎಲ್ಲಿ ಸಿಗ್ತದೆ? ಕರದಂಟು, ಇಲ್ಲಿನ ಕರದಂಟು ಪೇಡ, ಹ್ಞೂ ಈ ಒಂದು ಛಾಪು ಮೂಡಿಸಿದೆ ಕುಂದ, ಬೆಳಗಾಂ ಕುಂದ ತನ್ನದೇ ಆಗಿರ್ತಕ್ಕಂಥ ವೈಶಿಷ್ಟ್ಯತೆಯನ್ನು ಒಂದು ನಾವು ಆಹಾರದಲ್ಲಿಯೂ ಕೂಡ ಇದೆ, ಶಿಲ್ಪಕಲೆಯಲ್ಲಿ, ಭಾಷೆಯಲ್ಲಿ, ನೆಲದಲ್ಲಿ, ಜಲದಲ್ಲಿ, ವ್ಯಕ್ತಿಗಳಲ್ಲಿ ಎಲ್ಲದರಲ್ಲಿಯೂ ಕೂಡ ಕನ್ನಡ ನಾಡನ ಕನ್ನಡ ನಾಡಿನ ಹಿರಿಮೆ ಇದೆ, ಗರಿಮೆ ಇದೆ, ಹೇಳ್ಕೊಳ್ಳುವಂಥದ್ದು ತುಂಬ ಇದೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಈ ಯಾಕೆ ನಾವು ಇಷ್ಟೆಲ್ಲ ಮಾತಾಡ್ತೀವಿ ಅಂದರೆ ಒಂದೇ ಒಂದು ಒಂದೇ ಒಂದು ಇದಕ್ಕೆ ಕಾರಣ ಸಾಕು. ನಾವು ಇದನ್ನ ಯಾಕೆ ಇಷ್ಟೆಲ್ಲ ನಾವು ತಿಳ್ಕೊಬೇಕಂದ್ರೆ, ಮಾತು ಹೇಳ್ತಾರೆ, ವಿದ್ ರಾಜಾ ಪೂಜಿತೆ ಸ್ವದೇಶಿ, ರಾಜಾ ಪೂಜಿತೆ ಸ್ವದೇಶಿ ವಿದ್ವಾನ್ ಪೂಜಿತೆ ಸರ್ವತ್ರ. ಅದರರ್ಥ ರಾಜ ಎಷ್ಟೇ ದೊಡ್ಡವನಾಗಿರಲಿ, ಎಷ್ಟೇ ಶ್ರೀಮಂತನಾಗಿರಲಿ, ಎಷ್ಟೇ ಪ್ರಭಾವಶಾಲಿ ಆಗಿರಲಿ, ಅವನು ತನ್ನ ಕ್ಷೇತ್ರದಲ್ಲಿ ಮಾತ್ರ ಮಾತ್ರ ತನ್ನ ಕ್ಷೇತ್ರದ ಜನರಿಗೆ ಮಾತ್ರ ಗೊತ್ತಿರ್ತಾನೆ. ವಿದ್ವಾನ್ ಪೂಜ್ಯತೆ ಸರ್ವತ್ರ ಅಂತಂದ್ರೆ ಒಬ್ಬ ಜ್ಞಾನಿ, ವಿದ್ವಾನು, ತಿಳುವಳಿಕಿದ್ದವನು, ಕಲಿತವನು, ಆ ಅಂಥವನು ಇಡೀ ಜಗತ್ತಿಗೆ ದೀಪದಂತೆ ಬೆಳಗ್ತಾನೆ, ಅವನು ಬೆಳಕಾಗಿರ್ತಾನೆ. ಎಲ್ಲೇ ಹೋದಲು ಅವನಿಗೆ ಎಲ್ಲಿನೂ ಎಲ್ಲ ಕಡೆನೂ ಗೌರವದಿಂದ, ಗೌರವಭಾವದಿಂದ ಕಾಣ್ತಾರೆ, ಅವನಿಗೆ ಗೌರವ ಸಿಗುತ್ತೆ. ಹಾಗೆ ನಾವು ಕನ್ನಡ ಸಾಹಿತ್ಯದ ಬಗ್ಗೆ, ನೆಲ ಜಲ ಭಾಷೆ ಬಗ್ಗೆ ನಾವು ಸಮಗ್ರ ಭಾಳ ತಿಳ್ಕೊಬೇಕು, ಹೆಮ್ಮೆ ಪಡಬೇಕು, ಖುಷಿ ಪಡಬೇಕು, ಅದನ್ನು ಹೆಚ್ಚು ಹೆಚ್ಚು ಉಳಿಸ್ಬೇಕು, ಬೆಳೆಸ್ಬೇಕು. ಬೇರೆ ಒಂದು ಯುವ ಜನಕ್ಕೆ ಇದನ್ನು ನಾವು ಕೊಡುಗೆಯಾಗಿ ಕೊಡಬೇಕು. ಅವರು ನಿರಂತರವಾಗಿ ಅಧ್ಯಯನ ಮಾಡಬೇಕು. ಓ ನಾವು ಊರ್ಗ ಊರಲ್ಲಿ ಮುಖ್ಯವಾಗಿ ಗ್ರಂಥಾಲಯಗಳ ಗ್ರಂಥಾಲಯಗಳು ಸ್ಥಾಪನೆ ಆಗಬೇಕು ಮುಳಗುಂದದಲ್ಲಿ. ಆಮೇಲೆ ಯಾರು ಕನ್ನಡ ಸಾಹಿತ್ಯಕ್ಕೆ ಕೊಡುಗೆ ಕೊಟ್ಟಿದ್ದಾರೆ, ಭಾಷೆ ಬಗ್ಗೆ ಸಹಾಯ ಕೊಟ್ಟಿದ್ದಾರೆ, ಏನೇನಿದೆ ಅದು ಹೇಳ್ಕೊಳ್ಳುವಂಥದ್ದು ಏನಿದೆ ಅಂಥದ್ದು ಎದ್ದು ಕಾಣುವಂಗ ಒಂದು ಸ್ಥಾಪನೆ ಆಗಬೇಕು. ಪ್ರತಿಯೊಬ್ಬರು ಬಂದು ಅದನ್ನು ಓದುವಂಗೆ, ನೋಡುವಂಗೆ, ಮತ್ತೊಬ್ಬರಿಗೆ ಹೇಳುವಂಗೆ, ಪ್ರತಿಯೊಬ್ಬ ಭಾರತೀಯ ಪ್ರತಿಯೊಬ್ಬ ಪ್ರಜೆಗೂ, ಮುಳಗುಂದದ ಪ್ರತಿಯೊಬ್ಬ ಪ್ರಜೆಗೂ ಅಲ್ಲಿನ ಸಾಹಿತ್ಯದ ಕೊಡುಗೆ ಹೇಳುವಂಗೆ ಅವರು ಇರಬೇಕು. ಒಬ್ಬ ಕುಂದರ್ಸ್ಕೊಂಡು ಸವಿಸ್ತಾರವಾಗಿ ಅವರು ಮತ್ತೊಬ್ಬರಿಗೆ ಬಂದು ಯಾರೇ ಬಂದು ಅದು ಪ್ರವಾಸಿ ತಾಣ ಆಗಿ ಗುರುತಿಸ್ಕೋಬೇಕು. ಇನ್ನೂ ಹೆಚ್ಚು ಹೆಚ್ಚು ಅಲ್ಲಿ ಸಾಹಿತ್ಯಾಸಕ್ತರು, ಕವಿಗಳು ಮತ್ತು ಹುಟ್ಟಬೇಕು. ದೊಡ್ಡ ದೊಡ್ಡ ಈಗ ನೋಡ್ರಿ ಭೈರಪ್ಪನವರು ಎಂತೆಂಥ ಕಾದಂಬರಿಗಳನ್ನು ಕೊಟ್ಟಿದ್ದಾರೆ, ವಂಶವೃಕ್ಷ, ಅವೆಲ್ಲ ವಿಚಾರ ಮಾಡಿದ್ರೆ ಹೆಂಗೆ ಇದೆಲ್ಲ ಸಾಧ್ಯ ಆಯಿತು ಅಂತ ಹೇಳಿ ಅನಿಸುತ್ತೆ. ಅಂದ್ರೆ ಅಷ್ಟೊಂದು ಈ ನೆಲದ ಮಹಿಮೆ ಅದು, ಈ ನೆಲದ ಮಹಿಮೆ, ಇಲ್ಲಿ ಜಲದ ಮಹಿಮೆ, ಇಲ್ಲಿ ಮಣ್ಣಿನ ಗುಣ ಅಂತಂಥ ಮೇಧಾವಿಗಳು ಹುಟ್ಟಿದ್ದಾರೆ. ಆ ನಾವೇ ಅವರೆಲ್ಲ ಎಳೆದ ಎಲ್ಲರನ್ನ ಪಡೆದಂಥ ಧನ್ಯರು ಮೈಸೂರು ಮಹಾರಾಜರು. ಅವರೆಲ್ಲ ಪ್ರತಿಯೊಬ್ಬ ಮಹನೀಯರನ್ನ ನಾವೆಲ್ಲ ಹರಗುರು ಚರಮೂರ್ತಿಗಳನ್ನು ಎಲ್ಲರನ್ನೂ ಇಲ್ಲಿ ಈ ಸಂದರ್ಭದಲ್ಲಿ ನೆನೆಸ್ಕೋಬೇಕು. ಮುರುಘಾ ಮಠದ ಮೃತ್ಯುಂಜಯಪ್ಪಗಳು, ಮಹಾಂತಪ್ಪಗಳು, ಅಥಣಿ ಶಿವಯೋಗಿಗಳು, ಸಿದ್ಧಾರೂಢರು ಸಿದ್ಧಾರೂಢರು ಇವತ್ತಿಗೆ ಎಂಥ ಪ್ರಸಿದ್ಧ ವ್ಯಕ್ತಿಗಳು, ಸಾಧು ಸಂತರವರು, ಸಂತ ಸಿದ್ದರಾಮ ಜರೀಬ್ರು, ಅವ್ರ ಸಾಹಿತ್ಯ. ಕೊಡಗನ್ನ ಕೋಳಿ ನುಂಗಿತ್ತ ನೋಡುವ ತಂಗಿ, ಕೊಡಗನ ಕೋಳಿ ನುಂಗಿತ್ತ, ಅದು ಎಷ್ಟು ಪ್ರಸಿದ್ಧ ಇವತ್ತು ಆ ಹಾಡು. ಹೀಗೆ ಆ ಸಾಹಿತ್ಯಕ್ಕೆ ನಾವು ಬೆಲೆ ಕಟ್ಟಕ್ಕಾಗಲ್ಲ. ಆ ಸಾಹಿತ್ಯವನ್ನು ಸಂಭ್ರಮಿಸಬೇಕು, ಪೂಜಿಸಬೇಕು. ಆಮೇಲೆ ಪ್ರತಿಯೊಬ್ಬರು ಕನ್ನಡ ಸಾಹಿತ್ಯ ಪರಿಷತ್ತಿನ ಸದಸ್ಯರಾಗಿ ಆಗಬೇಕು. ಆಗಿ ಎಲ್ಲರೂ ಅದರ ಭಾಷೆಯನ್ನು ಅಧ್ಯಯನ ಮಾಡಿ, ಪುಸ್ತಕಗಳ ಪ್ರೀತಿ ಪುಸ್ತಕಗಳನ್ನು ಪ್ರೀತಿಸಿ ಗ್ರಂಥಾಲಯವನ್ನು ಮುಂದಿನ ದಿನಗಳಲ್ಲಿ ಎಲ್ಲರೂ ಅದು ಕೈಗೆಟುಕುವಂತಾಗಲಿ. ಮತ್ತೊಮ್ಮೆ ಅದು ಸ್ಥಾಪನೆಯಾಗಿ ನಿರಂತರ ಜನ ಅಲ್ಲಿ ಸೇರಬೇಕು. ಗ್ರಂಥಾಲಯದಲ್ಲಿ ಓದುಗಳನ್ನು ಓದುವುದನ್ನು ಹೆಚ್ಚಿಗೆ ಮಾಡಿಕೊಂಡು ಜ್ಞಾನವನ್ನು ಹೆಚ್ಚಿಗೆ ಮಾಡಿಕೊಂಡಾಗ ಆ ಜ್ಞಾನದ ಬೆಳಕು, ಅದರದ ಒಂದು ಪರಿಮಳ ಮತ್ತು ಅಲ್ಲಿಂದ ಪರಿಮಳ ಇದು ಹೊರಸೂಸಬೇಕು. ಆ ಜ್ಞಾನದ ಪರಿಮಳ ಹೆಂಗೆ ಹೊರಸೂಸಬೇಕು, ಅದು ಬೇ ಬೇರೆಯವರ ಬಾಯಲ್ಲಿ ಅದು ನಲಿದಾಡಬೇಕು. ಅದು ಎಷ್ಟೊಂದು ಇಲ್ಲಿ ವಿದ್ವಾನ್ ಇದ್ದಾರೆ ಇದ್ದಾರೆ ವಿದ್ವಾಂಸರಿದ್ದಾರೆ. ಹೀಗೆ ಆ ಆ ಒಂದು ಸಾಹಿತ್ಯ ಸ ಇದನ್ನು ಬೆಳೆಸೋಣ, ಇನ್ನೂ ಹೆಚ್ಚು ಹೆಚ್ಚು ಇದನ್ನು ಪ್ರಚಾರ ಮಾಡೋಣ, ಎಲ್ಲರಿಗೂ ಅದು ಮನಮುಟ್ಟುವಂತೆ ಹೇಳೋಣ. ಎಲ್ಲ ಕವಿಗಳು ಇದರಲ್ಲಿ ಕವಿಗಳ ಉಗಮವಾಗಲಿ, ಸಾಹಿತಿಗಳ ಉಗಮವಾಗಲಿ, ಬರಹಗಾರರ ಉಗಮವಾಗಲಿ, ಅವರ ಒಂದು ಸಾಹಿತ್ಯ ಕೃತಿಗಳು ಎಲ್ಲದರ ಬಗ್ಗೆ ಚರ್ಚೆ ಆಗಲಿ, ಹೆಚ್ಚು ಹೆಚ್ಚು ಜನ ಇದಕ್ಕೆ ಭಾಗವಹಿಸಲಿ, ಹೀಗೆ ಈಗ ಕಾರ್ಯಕ್ರಮಗಳು ನಿರಂತರವಾಗಿ ಸಾಗಲಿ, ಇದರ ಬಗ್ಗೆ ಹೆಚ್ಚಿನ ಒಂದು ಆಸಕ್ತಿಯನ್ನು ತೋರಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವಕ್ಕೆ ಎಲ್ಲರಿಗೂ ಶುಭಾಶಯಗಳನ್ನು ತಿಳಿಸುತ್ತೇನೆ. ಕನ್ನ ಮುಳುಗುಂದ ಗ ಪಟ್ಟಣದಲ್ಲಿ ನಡೆಯುವಂಥ ನಡೆಯುವಂಥ ಕವಿಗೋಷ್ಠಿ ಸಾಹಿತ್ಯ ಸಾಹಿತ್ಯಾಸಕ್ತರಿಗೆ ಮತ್ತು ಪದವೀಧರರು ಎಲ್ಲರೂ ಭಾಗವಹಿಸುವಂಥ ಮಾಡುವಂಥ ಈ ವೇದಿಕೆಗೆ ಜಯವಾಗಲಿ, ಒಳ್ಳೆಯದಾಗಲಿ, ಈ ಕಾರ್ಯಕ್ರಮ ಇನ್ನೂ ಹೆಚ್ಚು ಹೆಚ್ಚು ನಡೀಲಿ ಅಂತ ಹೇಳ್ತಾ ನನ್ನ ಎರಡನ್ನ ಎರಡು ಮಾತನ್ನು ಮುಗಿಸುತ್ತೇನೆ.